ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಪಾಠ ಆಧಾರಿತ ಮೌಲ್ಯಾಂಕನ ಗದ್ಯಪಾಠ 2 ವ್ಯಾಘ್ರಗೀತೆ. ಇಂದಿನ ಈ ವಿಡಿಯೋದಲ್ಲಿ ಈ ಪಾಠದ ಕುರಿತು ಪ್ರಶ್ನೋತ್ತರಗಳನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು. ತೃತೀಯ ವಿಭಕ್ತಿಯ ಕಾರಕಾರ್ಥ: ಕರ್ತಾರ್ಥ, ಕರಣಾರ್ಥ, ಅಪಾದಾನ, ಸಂಪ್ರದಾನ. ಸರಿಯಾದ ಉತ್ತರ ಆಯ್ಕೆ ಬಿ ಕರಣಾರ್ಥ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥವಿದು: ಸಂಪ್ರದಾನ, ಕರ್ಮಾರ್ಥ, ಅಧಿಕರಣ, ಸಂಬಂಧ. ಸರಿಯಾದ ಉತ್ತರ ಸಂಪ್ರದಾನ. ಹಳಗನ್ನಡದಲ್ಲಿ ಅಧಿಕರಣ ಕಾರಕಾರ್ಥದ ವಿಭಕ್ತಿ ಪ್ರತ್ಯಯ. ಆಪ್ಷನ್ ಎ ಇಂದಂ, ಬಿ ಒಳ್, ಸಿ ಅಂ, ಡಿ ಅತ್ತಣಿಂದಂ. ಅಧಿಕರಣ ಎಂಬುದು ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ, ಹಾಗಾಗಿ ಇಲ್ಲಿ ಬಿ ಒಳ್ ಎಂಬುದು ಸರಿಯಾದ ಉತ್ತರ. ಹಳಗನ್ನಡದ ದ್ವಿತೀಯ ವಿಭಕ್ತಿಯ ಪ್ರತ್ಯಯವಿದು: ಂ, ಒಳ್, ಅತ್ತಣಿಂ, ಅಂ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂ. ಪ್ರಶ್ನೆ 5, ಸಾವಿತ್ರಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿಯ ಹೆಸರು. ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ. ಈ ಪದದಲ್ಲಿ ಅಲ್ಲಿ ಎಂಬ ಪ್ರತ್ಯಯ ಬಂದಿದೆ, ಹಾಗಾಗಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿಯ ಹೆಸರು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಇಲ್ಲಿ ಗೆ ಇರುವುದರಿಂದ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಷಷ್ಠಿ ವಿಭಕ್ತಿಯ ಕಾರಕಾರ್ಥ: ಸಂಬಂಧ, ಅಧಿಕರಣ, ಸಂಪ್ರದಾನ, ಅಪಾದಾನ. ಸರಿಯಾದ ಉತ್ತರ ಆಪ್ಷನ್ ಎ ಸಂಬಂಧ. ಸಪ್ತಮಿ ವಿಭಕ್ತಿಯ ಕಾರಕಾರ್ಥವಿದು: ಕರಣಾರ್ಥ, ಅಧಿಕರಣ, ಸಂಪ್ರದಾನ, ಅಪಾದಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಅಧಿಕರಣ. ಸಾವಿತ್ರಿಯೊಳ್ ಈ ಪದದಲ್ಲಿರುವ ವಿಭಕ್ತಿ ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ. ಓಳ್ ಬಂದಿರುವ ಕಾರಣ ಇದು ಸರಿಯಾದ ಉತ್ತರ ಡಿ ಸಪ್ತಮಿ. ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ, ಇದು ಕೂಡ 9ನೆಯ ಪ್ರಶ್ನೆಯಂತೆ ಇರುವಂಥದ್ದು. ಒಳ್ ಬಂದಿರೋದ್ರಿಂದ ಆಪ್ಷನ್ ಡಿ ಸಪ್ತಮಿ ಸರಿಯಾದ ಉತ್ತರ. ಮುಂದಿನ ಮುಖ್ಯ ಪ್ರಶ್ನೆ ಸಂಬಂಧೀಕರಿಸಿ ಬರೆಯುವುದು.
ಪ್ರಶ್ನೆ 11, ಜಲದಿಂ ತೃತೀಯ, ರಾಯಂಗೆ ಡ್ಯಾಶ್. ಸರಿಯಾದ ಉತ್ತರ ಚತುರ್ಥಿ ವಿಭಕ್ತಿ ಪ್ರತ್ಯಯ. ರಾತ್ರಿಯನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೆಮ್ಮದಿಯಿಂದ ಇಂದ ಬಂದಿರೋ ಕಾರಣ ಇದು ತೃತೀಯ ವಿಭಕ್ತಿ ಪ್ರತ್ಯಯ. ಭರತಕ್ಷೇತ್ರದೊಳ್ ಸಪ್ತಮಿ, ನೆಲನಂ ದ್ವಿತೀಯ ವಿಭಕ್ತಿ, ಸಾರಿ ನೆಲನಂ ಎಂಬುದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಸಾವಿತ್ರಿಯಿಂ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಮರದೊಳ್ ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೊಳವಿಂಗೆ ಚತುರ್ಥಿ. ಮೊರೆಯಂ ಡ್ಯಾಶ್ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಮುಖ್ಯ ಪ್ರಶ್ನೆ 3, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ ಸಂಖ್ಯೆ 18, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಉತ್ತರ, ಹುಲಿಯ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕುಲಾಲ ಚಕ್ರದಂತೆ ತಿರುಗಿದ್ದರಿಂದ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸಿತು. ಪ್ರಶ್ನೆ ಸಂಖ್ಯೆ 19, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಉತ್ತರ, ಶಾನುಭೋಗರ ಬ್ರಹ್ಮಾಸ್ತ್ರ ಖಿರ್ದಿ ಪುಸ್ತಕ. 20, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಉತ್ತರ, ಇಂದು ವಿಧಿ ಆಹಾರಕ್ಕಾಗಿ ಏನನ್ನ ಒದಗಿಸುವುದೋ ಎಂದು ಯೋಚಿಸಿತು. ಪ್ರಶ್ನೆ ಸಂಖ್ಯೆ 21, ಶಾನುಭೋಗರ ರಾಜಭಕ್ತಿಯ ಲಾಂಛನ ಯಾವುದು? ಉತ್ತರ, ಶಾನುಭೋಗರ ರಾಜಭಕ್ತಿಯ ಲಾಂಛನ ಖಿರ್ದಿ ಪುಸ್ತಕ. ಪ್ರಶ್ನೆ ಸಂಖ್ಯೆ 22, ಶಾನುಭೋಗರನ್ನು ಮೂರ್ಛೆಯಿಂದ ಎಚ್ಚರಿಸಿದವರು ಯಾರು? ಉತ್ತರ, ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಸಿಕೊಂಡು ಹೋಗಿದ್ದ ತಿಂಗಳ ಬೆಳಕಿನಲ್ಲಿ ಬರುತ್ತಿದ್ದ ಎತ್ತಿನ ಗಾಡಿಯವರು ಶಾನುಭೋಗರನ್ನು ಮೂರ್ಛೆಯಿಂದ ಎಚ್ಚರಿಸಿದರು. ಪ್ರಶ್ನೆ ಸಂಖ್ಯೆ 23, ಶಾನುಭೋಗರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಯಾವ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು? ಸರಿಯಾದ ಉತ್ತರ ಮದಲಿಂಗನ ಕಣಿವೆ. ಮುಖ್ಯ ಪ್ರಶ್ನೆ 3, 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಯೋಚಿಸಿದ ಮಾತುಗಳಾವುವು? ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ. ಹುಲಿ ನಿರಾಶೆಯಿಂದ ಕೋಪಗೊಂಡು ಗರ್ಜಿಸಿ ಏಕೆ ಪಲಾಯನ ಮಾಡಿತು? ಕವಿಕೃತಿ ಪರಿಚಯ AN Murthy Rao. ಗಾದೆ ಮಾತುಗಳು: ಕೈ ಕೆಸರಾದರೆ ಬಾಯಿ ಮೊಸರು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ.
ಮುಖ್ಯ ಪ್ರಶ್ನೆ 6, ಸಂದರ್ಭಗಳು. ಖಂಡವಿದಿಗೋ ಮಾಂಸವಿದಿಗೋ ಗುಂಡಿಗೆ ಬಿಸಿ ರಕ್ತವಿದಿಗೋ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ನಾನು ಮುಖ ಮೇಲಾಗಿ ಬಿದ್ದಿದ್ದನೆ. ಹುಲಿ ಈಗ ಎಷ್ಟು ಹಸಿದಿರಬೇಕು? 8 ವಾಕ್ಯದ ಪ್ರಶ್ನೆಗಳು. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ. 36ನೇ ಪ್ರಶ್ನೆ, ಶಾನುಭೋಗರನ್ನು ರಕ್ಷಿಸಿದ್ದು ಹುಲಿಯ ಧರ್ಮ ಎಂಬುದನ್ನು ಸಮರ್ಥನೆಯೊಂದಿಗೆ ವಿವರಿಸಿ. ಪ್ರಬಂಧಗಳು: ಸ್ವಚ್ಛ ಭಾರತ ಅಭಿಯಾನ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ರಾಷ್ಟ್ರೀಯ ಭಾವೈಕ್ಯತೆ. ಧನ್ಯವಾದಗಳು. ನಮಸ್ಕಾರ.